ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ನನ್ನ ಲಾಗಲ್ಲಿ ನಾನು ಸ್ಟ್ರೀಟ್ ಅಂದರೆ ರೋಡ್ ಸೈಡ್ನಲ್ಲಿ ಸಿಗುವಂತಹ ಎಗ್ ರೈಸ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಈರುಳ್ಳಿ, ಕ್ಯಾರೆಟು, ಬೀನ್ಸು, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಮೊಟ್ಟೆನೂ ಸಹ ಇದೆ. ಹಾಗೆ ಇದು ಸೋಯಾ ಸಾಸು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ರೋಡ್ ಸ್ಟೈಲ್ನಲ್ಲಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾನು ನಿಮಗೀಗ ಮಾಡಿ ತೋರಿಸ್ತೀನಿ. ಇದಕ್ಕೆ ಮೊದಲಿಗೆ ಪ್ಯಾನ್ಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯೋವರೆಗೂ ಬಿಟ್ಟಾದಮೇಲೆ ಇಲ್ಲಿ ನಾನು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸಣ್ಣ ಸಣ್ಣದಾಗಿ ಬೀನ್ಸು, ಅದನ್ನು ಸಹ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಕ್ಯಾರೆಟು ಸಹ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಸೊ ಈಗ ನಾವು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಾನು ಆಲ್ರೆಡಿ ರೈಸ್ನ ಮಾಡಿಟ್ಕೊಂಡಿದ್ದೀನಿ, ಬಿಸಿ ಬಿಸಿ ರೈಸು. ಈಗ ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನ ರೆಡಿ ಮಾಡ್ಕೋಬೇಕಷ್ಟೆ. ಸೊ ನೋಡಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತುಂಬ ಸಣ್ಣದಾಗಿ ಇದೇ ರೀತಿ ಕಟ್ ಮಾಡ್ಕೋಬೇಕು. ಆವಾಗಲೇ ಫ್ರೈಡ್ ರೈಸ್ ಚೆನ್ನಾಗಿರೋದು. ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಸಹ ಇದೇ ರೀತಿ ಟ್ರೈ ಮಾಡಿ. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಕಟ್ ಮಾಡಿ ಇಟ್ಕೊಂಡಿರೋಂತಹ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಸಹ ಹಾಕಿ ಫ್ರೈ ಮಾಡಬೇಕು. ಸೊ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಈ ರೀತಿ ಮಾಡಿ ನೋಡಿ. ನನ್ನ ಪ್ರೀವಿಯಸ್ ಲಾಗಲ್ಲಿ ನಾರ್ಮಲ್ ಎಗ್ ರೈಸ್ ನೋಡಿದರೆ ಇದು ಸ್ಟ್ರೀಟ್ ಸೈಡ್ ಸಿಗುವಂತಹ ಎಗ್ ರೈಸ್, ಅಂದರೆ ರೋಡ್ ಸೈಡ್ನಲ್ಲಿ ಇರುವಂತಹ ಎಗ್ ರೈಸ್ ಯಾವ ರೀತಿ ಇರುತ್ತೆ ಅನ್ನೋದು. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನೂ ಸಹ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಸೊ ಅದನ್ನು ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಕಡೆ ಕ್ಯಾರೆಟು ಮತ್ತು ಬೀನ್ಸು ಫ್ರೈ ಆಯಿತು. ಸೊ ನಾನಿವಾಗ ಹೇಗೆ ಮಾಡಿದೆ ಅದೇ ರೀತಿ ನೀವು ಸಹ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಖುಷಿ ಪಡ್ತೀರ ತಿನ್ನೋಕ್ಕೆ. ಓ, ಇಷ್ಟು ಚೆನ್ನಾಗಿ ಬಂತಾ ಕಾವ್ಯ, ನೀವು ಹೇಳಿದಂತಹ ರೆಸಿಪಿ ತುಂಬಾ ಚೆನ್ನಾಗಿತ್ತು ಅಂತಲೂ ಸಹ ಹೇಳ್ತೀರಾ. ಸೊ ಅಷ್ಟು ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಚೆನ್ನಾಗಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈಗ ಕಟ್ ಮಾಡಿಟ್ಕೊಂಡಿದ್ದಂತಹ ಹಸಿಮೆಣ್ಸಿನ್ಕಾಯಿ, ಖಾರ ನಿಮ್ಮ ಅನುಗುಣವಾಗಿ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಗ್ ರೈಸು ಖಾರ ಖಾರವಾಗಿದ್ರೇ ಚೆಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಉಪ್ಪು ಸಹ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಹಾಕಿ ಒಂದು ಒಳ್ಳೆ ಮಿಕ್ಸ್ನ ಕೊಡೋಣ.
ಅರ್ಶಿನದ ಪುಡಿ, ಉಪ್ಪು ಎಲ್ಲ ಹಾಕಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಆಲ್ಮೋಸ್ಟ್ ಇಲ್ಲಿಗೆ ನಮ್ಮದು 50% ಕೆಲಸ ಮುಗ್ದೋಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಬೇಗ ಮಾಡ್ಕೋಬೋದು. ರೈಸ್ ಒಂದು ಮಾಡಿಟ್ಕೊಬಿಟ್ರೆ ಎಲ್ಲ ಸಣ್ಣದಾಗಿ ಕಟ್ ಮಾಡಿದ್ರೆ ಆದಷ್ಟು ಬೇಗ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ರಿಗೂ ರೋಡ್ ಸೈಡ್ ಹೋಗಿ ನಾನು ಎಗ್ ರೈಸ್ ತಿನ್ನಬೇಕು ಅಂತ ಆಸೆ ಇರುತ್ತೆ, ಸೊ ಅಂಥವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಟ್ರೀಟ್ ಎಗ್ ರೈಸ್ ನಮ್ಮ ಒಂದು ರೆಸಿಪಿ ಇದು. ಎಲ್ಲ ಆದಮೇಲೆ ಸ್ವಲ್ಪ ಎಣ್ಣೆ ಬೇಕಿತ್ತು, ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ನೀವು ನೋಡಿ ಹಾಕ್ಕೊಳ್ಳಿ, ಎಣ್ಣೆ ಹಾಗೆ ಉಪ್ಪು ಖಾರ ನಿಮ್ಮ ಅನುಗುಣವಾಗಿ ನೀವು ಹಾಕ್ಕೋಬೇಕು. ಆ ಎಣ್ಣೆ ಜಾಗದಲ್ಲಿ ಈಗ ನಾನು ಮೊಟ್ಟೆನ ಒಡೆದಾಕ್ತಾಯಿದ್ದೀವಿ. ಸೊ ನೋಡಿ, ಮೊಟ್ಟೆ ನಾನಿಲ್ಲಿ ಒಂದು 10 ಮೊಟ್ಟೆ ತೊಗೊಂಡಿದ್ದೆ. ಸೊ 10 ಮೊಟ್ಟೆನ ಒಡೆದಾಕೊಂಡೆ. ಈಗ ಅದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಸೈಡಲ್ಲಿ ನೋಡಿ ಎಣ್ಣೆ ಹಾಕ್ಕೊಂಡಿದ್ನಲ್ಲ ಆ ಭಾಗದಲ್ಲಿ ಮೊಟ್ಟೆಗೆ ಈ ಥರ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ಇದು ಒಂಥರ ಡಿಫ್ರೆಂಟ್ ಐಡಿಯಾ ಅಲ್ವಾ? ಮಸಾಲೆಗೆಲ್ಲ ಮೊಟ್ಟೆ ಬಂದು ಸೇರ್ಕೊಳ್ಳೋ ಬದಲು ಮೊದಲಿಗೆ ಈ ರೀತಿ ಸೈಡಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೂ ಸಹ ಒಂದು ಮಿಕ್ಸ್ ಕೊಟ್ಟಾದಮೇಲೆ ಎಲ್ಲನೂ ಸಹ ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ಸೊ ಕೆಲವ್ರಿಗೆ ಸ್ಟ್ರೀಟ್ ಎಗ್ ರೈಸ್ ತಿನ್ನಬೇಕು ಅಂತ ಆಸೆ ಇರುತ್ತೆ, ಅಂಥವ್ರು ಹುಡ್ಕೊಂಡು ಹೋಗಿ ತಿನ್ನುವಂಥವ್ರು ಸಹ ಇದ್ದಾರೆ. ಅಂಥವ್ರಿಗೆ ಈ ಒಂದು ವಿಡಿಯೋ ಡೆಡಿಕೇಟ್ ಅಂತಲೇ ಹೇಳ್ಬೋದು. ಸೊ ನೀವು ಸಹ ನನ್ನ ವಿಡಿಯೋ ನೋಡಿ, ನೀವು ಸಹ ಮನೆಯಲ್ಲೇ ಸ್ಟ್ರೀಟ್ ಎಗ್ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳಿ, ಓಕೆನಾ? ಸೊ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕುವಂತಹ ವಿಡಿಯೋಗಳು ನೋಟಿಫಿಕೇಷನ್ ಬರುತ್ತೆ. ಸೊ ನೋಡಿ, ಈಗ ಎಲ್ಲ ಈ ರೀತಿ ಮಿಕ್ಸ್ ಕೊಟ್ಟು ಆಯಿತು. ನೋಡಿ, ಈ ರೀತಿ ಎಲ್ಲ ಒಂದೇ ಸಮವಾಗಿ ಮಿಕ್ಸ್ ಕೊಡಬೇಕು. ಸೊ ಇದಾದಮೇಲೆ ಈಗ ಇದಕ್ಕೆ ಬೇಕಾಗಿರುವಂಥದ್ದು ನಿಮಗೆ ಆಗಲೇ ಹೇಳ್ದಂಗೆ ನಾನು ಉಪ್ಪು ಸಹ ನೋಡಿ ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಹಾಕ್ಕೊಂಡು ಆನಂತರ ಉಪ್ಪು ಅಂತ ಹೇಳಬೇಡಿ, ಉಪ್ಪನ್ನು ಸಹ ನೋಡಿ ನೀವು ಹಾಕೋಬೇಕು. ನೋಡಿ, ಚೆನ್ನಾಗಿ ಮೊಟ್ಟೆ ಎಲ್ಲ ಮಿಕ್ಸ್ ಆಗೋವರೆಗೂ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಅದೂ ಸಹ ಚೆನ್ನಾಗಿ ಬೇಯುತ್ತೆ. ಅದೇ ಲೈಟಾಗಿ ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋತಾ ಇದ್ದೀವಿ ನಾವು. ಯಾಕಂತ ಹೇಳಿದ್ರೆ ಒಂದೇ ಸತಿ ಎಣ್ಣೆ ಹಾಕಿ ಜಾಸ್ತಿ ಆಗೋದ್ರೆ ಕಷ್ಟ, ಅದಕ್ಕೋಸ್ಕರ ಮತ್ತೊಂದು ಸ್ವಲ್ಪ ಎಣ್ಣೆ ಬೇಕಿತ್ತು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಆಯಿತು. ಈಗ ಫೈನಲಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದು ಪೆಪ್ಪರ್ ಪೌಡರ್, ಒಂದು ಸ್ಪೂನ್ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಮನೇಲೇ ಮಾಡಿರುವಂತಹ ಕಾಳುಮೆಣಸು ಪೌಡ್ರು.
ಸೊ ನೋಡಿ, ಪೆಪ್ಪರ್ ಪೌಡರ್ನ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಟೆ ನಾನು. ನೋಡಿ, ಆ ಪೆಪ್ಪರ್ ಪೌಡ್ರ್ ಹಾಕಿದ ತಕ್ಷಣವೇ ಕಲರು ಒಂದು ರೀತಿ ಚೇಂಜ್ ಆಯಿತು. ಸೊ ಈ ರೀತಿ ಎಲ್ಲ ಮಿಕ್ಸ್ ಕೊಟ್ಟೆ. ಈಗ ನಾನು ಪೆಪ್ಪರ್ ಪೌಡ್ರನ್ನು ಸಹ ಆ್ಯಡ್ ಮಾಡಿದೆ. ನೋಡಿ, ಇದ್ರ ಜೊತೆ ಒಂದು ಚಪಾತಿ ತಿಂದ್ರೂ ಆಗೋಯ್ತು, ಟೇಸ್ಟಿಯಾಗಿರುತ್ತೆ. ಸೊ ಬಿಸಿ ಬಿಸಿ ಅನ್ನನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಏನಿದು ಇಷ್ಟೇನಾ ಎಗ್ ರೈಸ್ ಆಗೋಯ್ತಾ ಅಂತ ಅಂದ್ಕೋಬೇಡಿ. ಈಗ ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ, ಈಗ ನಮ್ಮ ಒಂದು ಎಗ್ ರೈಸ್ಗೆ ಟೇಸ್ಟ್ ಬರೋದು ಈಗ. ನೋಡಿ, ಈಗ ರೈಸೆಲ್ಲ ಈ ರೀತಿ ಮೇಲೆ ಹಾಕ್ಕೊಂಡು ಆಯಿತು. ಉದ್ರುದ್ರಾಗಿರಬೇಕು ಅನ್ನ, ಯಾವುದೇ ಕಾರಣಕ್ಕೂ ಮುದ್ದೆ ಮಾಡ್ಕೋಬಾರ್ದು. ಮುದ್ದೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಏನಂದರೆ ಉದ್ರುದ್ರಾಗಿ ಇರಬೇಕು ಈ ರೀತಿ. ಸೊ ಆವಾಗಲೇ ನನಗೂ ಸಹ ತಿನ್ನಂಗೆ ಸಮಾಧಾನ. ಮುದ್ದೆಯನ್ನು ತಿಂದರೆ ನಿಜವಾಗ್ಲೂ ತಿಂದಂಗೆ ಆಗಲ್ಲ ನನಗೆ. ಸೊ ಕಹಾನಿ ಮೇ ಟ್ವಿಸ್ಟ್ ಈಗ ಬರ್ತಾ ಇದೆ. ಸೊ ಆ ಟ್ವಿಸ್ಟ್ನ ಅಬ್ಸರ್ವ್ ಮಾಡಿಕೊಂಡು ನೋಡಿ ಏನೇನು ಹಾಕ್ದೆ ಅಂತ. ಇದೇ ಮೇಜರ್ ಟೇಸ್ಟ್ ನಮ್ಮ ಒಂದು ಸ್ಟ್ರೀಟ್ ಎಗ್ ರೈಸ್ಗೆ. ಇದು 1 2 3 ಮ್ಯಾಗಿ ಮಸಾಲ ಬರುತ್ತಲ್ಲ ಅದು ಇದು, ಅಥವಾ ಫ್ರೈಡ್ ರೈಸ್ ಮಸಾಲ ಅಂತಲೂ ಸಹ ಕೇಳ್ಬೋದು. ಅದನ್ನು ನಾನಿಲ್ಲಿ ಒಂದು ಪ್ಯಾಕೆಟ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಆಚೆ ನಾವು ಮಾಡಿ ತಿನ್ನೋ ಬದಲು ಇಲ್ಲಿ ನಾವು ಮನೇಲೂ ಸಹ ಈ ರೀತಿ ಮಾಡಿಕೊಂಡು ತಿನ್ಬೋದಲ್ವ. ಈಗ ಸೋಯಾ ಸಾಸ್ನ ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕಿದ್ರೆ ಸಾಕು. ನೋಡಿ, ಈ ರೀತಿ. ಇದಾದಮೇಲೆ ಮತ್ತಷ್ಟು ಪೆಪ್ಪರ್ ಪೌಡರ್ ಹಾಗೆ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್ನು ಸಹ ಇಲ್ಲಿ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡರ್ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿದ್ದೀವಲ್ವ ಅಷ್ಟೇ. ನೋಡಿ, ಚಟ್ಪಟ್ ಅಂತ ಹಾಗೆ ಹೋಯಿತು ಅಂತಲೇ ಹೇಳ್ಬೋದು. ಒಂದು ಸ್ಪೂನ್ ಉಪ್ಪು ಸಹ ಮಿಕ್ಸ್ ಮಾಡಿಕೊಂಡೆ. ಏನಪ್ಪ ಅಂತ ಹೇಳಿದ್ರೆ, ಈಗ ನೋಡಿದ್ರಲ್ಲ ಗರಂ ಮಸಾಲ ಇದು, ಇದನ್ನು ಸಹ ಸ್ವಲ್ಪ ಹಾಕ್ಕೊಳ್ಳೋಣ. ಗರಂ ಮಸಾಲ, ಉಪ್ಪು, ಪೆಪ್ಪರ್ ಪೌಡರ್, ಚಿಲ್ಲಿ ಪೌಡರ್ ಹಾಗೆ ಮ್ಯಾಗಿ ಮಸಾಲ ಎಲ್ಲನೂ ಸಹ ಈ ರೀತಿ ಹಾಕ್ಕೊಂಡು ಆಯಿತು. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ನಮ್ಮ ಒಂದು ಸ್ಟ್ರೀಟ್ ಎಗ್ ರೈಸ್ ರೆಡಿ ಆಯಿತು. ನೀವು ಸಹ ತಿನ್ಬೋದು, ಎಂಜಾಯ್ ಮಾಡ್ಬೋದು, ಸಕ್ಕತ್ತಾಗಿರುತ್ತೆ. ಇಷ್ಟೆಲ್ಲ ಹಾಕಿ ನೀವು ಬಿಸಿ ಬಿಸಿಯಾಗಿ ಒಂದು ಮಿಕ್ಸ್ ಕೊಟ್ಟು ನೋಡಿ ಯಾವ ರೀತಿ ಇರುತ್ತೆ ಅಂತ. ಚೆನ್ನಾಗಿ ಕಾಣ್ತಿದೆ ಅಲ್ವಾ ನಿಮಗೆ? ನೀವು ಸಹ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಫಸ್ಟ್ ಹೋಗಿ ಇದೇ ರೀತಿ ನಾನು ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿ ನೀವು ಮಾಡ್ಕೊಳ್ಳಿ. ಆಗ ನಿಮಗೆ ಸ್ಟ್ರೀಟ್ ಎಗ್ ರೈಸ್ ಅಂತ ಫೀಲ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಇದು ನಮ್ಮ ನಾದಿನಿಯವರ ರೆಸಿಪಿ, ಅವ್ರು ಹೇಳ್ಕೊಟ್ಟಂತಹ ರೆಸಿಪಿ ಇದು. ತುಂಬಾ ಚೆನ್ನಾಗಿದೆ, ಮನೇಲಿ ಒಂದು ಸತಿ ಟ್ರೈ ಮಾಡಿ, ಓಕೆನಾ? ಸೊ ಈಗ ಸೀರೆ ವಿಷಯಕ್ಕೆ ಬರೋಣ. ಇದು ಹೊಸ ಸ್ಟಾಕ್ಸು ಬಂದಿತ್ತು. ಸೊ ಎಲ್ಲನೂ ಸಹ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಬಂದಿದ ತಕ್ಷಣ ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೆ ನಾನು, ಅದಕ್ಕೆ ನಿಮಗೆ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಸೀರೆ ಬೇಕಲ್ಲಿ ನಮ್ಮ ಒಂದು ಚೀಕು ಸ್ಯಾರೀಸ್ ಕಲೆಕ್ಷನ್ಗೆ ನೀವು ಫಾಲೋ ಮಾಡ್ಬೋದು. ಚೀಕು ಸ್ಯಾರೀಸ್ ಕಲೆಕ್ಷನಲ್ಲಿ ನೀವು ಆರ್ಡರ್ನ ಕೊಟ್ಟರೆ ನಾನು ಆರ್ಡರ್ನ ತೊಗೋತೀನಿ. ಇಲ್ಲಿ ಆಲ್ರೆಡಿ 3 ಪ್ಯಾಕ್ ನಾನು ಮಾಡಿ ಇಟ್ಟಿದ್ದೀನಿ. ಸೊ ನಿನ್ನೆ ಬಂದಂತಹ ಸೀರೆಗೆ ಬಂದಂತಹ ಈ ಒಂದು 3 ಆರ್ಡರ್ಗಳು ಪ್ಯಾಕು ಸಹ ಆಗಿದೆ, ಡೆಲಿವರಿ ಒಂದು ಮಾಡಬೇಕು ಅಷ್ಟೇ. ಸೊ ಯಾರೇ ನನ್ನ ಚಾನಲನ್ನು ನೋಡ್ತಾ ಇದ್ದರು ಚೀಕು ಸ್ಯಾರೀಸ್ ಕಲೆಕ್ಷನ್ ಪೇಜ್ನ ಫಾಲೋ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಸದ್ಯಕ್ಕೆ ಇವತ್ತಿನ ಸ್ಟ್ರೀಟ್ ಎಗ್ ರೈಸ್ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಒಳ್ಳೊಳ್ಳೆ ಸೀರೆ ಉಡಬೇಕು ಅಂತ ಹೇಳಿದ್ರೆ ಚೀಕು ಸ್ಯಾರೀಸ್ ಕಲೆಕ್ಷನ್ಗೆ ಫಾಲೋ ಮಾಡಿ, ಅಲ್ಲಿ ನೀವು ಪರ್ಚೇಸ್ನ ಮಾಡ್ಬೋದು ಅಂತ ಹೇಳ್ತಾ ಸದ್ಯಕ್ಕೆ ಇವಾಗ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಹಾಗೆ ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಬೇರೆಯವ್ರ ಚಿಂತೆ ಬಿಡಿ ಅಂತ ಹೇಳ್ತಾ love you all, tata, take care, bye.